ಹಾಯ್ ಫ್ರೆಂಡ್ಸ್, ಇದು MasthMagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತದ ಗಡಿಯಲ್ಲಿ ಶತ್ರುಗಳ ಕಾಟ ಹೆಚ್ಚಾಗ್ತಿರೋ ನಡುವೆನೇ ವಿದೇಶಗಳಲ್ಲೂ ಕೂಡ ಖಲಿಸ್ತಾನಿ ಪುಂಡರ ಹಾವಳಿ ಜೋರಾಗಿದೆ. ಈಗ ಭಾರತದ ವಿದೇಶಾಂಗ ಸಚಿವ ಎಸ್ Jaishankar ಮೇಲೆ ದಾಳಿ ಮಾಡೋಕೆ ಖಲಿಸ್ತಾನಿ ಕ್ರಿಮಿಗಳು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಭದ್ರತಾ ಪಡೆಗಳು ಅವರನ್ನ ತಡೆದಿದ್ದಾರೆ. ಬ್ರಿಟನ್ ಪ್ರವಾಸದಲ್ಲಿರೋ ಎಸ್ Jaishankar ಅವರು ಲಂಡನ್ನ ಚಾಥಮ್ ಹೌಸ್ನಲ್ಲಿ ಮೀಟಿಂಗ್ ಮಾಡ್ತಾ ಇದ್ರು. ಆ ಬಳಿಕ ಹೊರಗೆ ಬಂದ್ರು. ಈ ವೇಳೆ ಕಟ್ಟಡದ ಮುಂದೆ ಇದ್ದ ಖಲಿಸ್ತಾನಿ ಪುಂಡರು ಭಾರತ ವಿರೋಧಿ ಘೋಷಣೆಗಳನ್ನ ಕೂಗಿದ್ದಾರೆ. Jaishankar ಅವರು ಕಾರ್ಗೆ ಹತ್ತುವಷ್ಟರಲ್ಲಿ ಅಲ್ಲಿದ್ದ ಖಲಿಸ್ತಾನಿ ಅವರ ಕಾರ್ ಬಳಿ ನುಗ್ಗೋಕೆ ಪ್ರಯತ್ನ ಪಟ್ಟಿದ್ದಾನೆ. ಆಗ ಕಾರ್ ಮೂವ್ ಆಗಿದ್ರು ಕೂಡ Jaishankar ಅವರ ಮೇಲೆ ದಾಳಿ ಮಾಡೋಕೆ ಬಾವುಟ ಹಿಡಿದು ನುಗ್ಗೋಕೆ ಪ್ರಯತ್ನ ಪಟ್ಟಿದ್ದಾನೆ. ಆರಂಭದಲ್ಲಿ ಪೊಲೀಸರು ಆತನನ್ನ ಹಿಡಿಯೋಕೆ ಹಿಂದೇಟು ಹಾಕಿದ್ರು. ಆದರೆ ಆತ ಕಾರಿನ ಬಳಿ ಬರ್ತಾ ಇದ್ದ ಹಾಗೆ ಆತನನ್ನ ಬ್ಲಾಕ್ ಮಾಡಿದ್ದಾರೆ, ತಡೆದಿದ್ದಾರೆ. ಈ ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ. ಅಲ್ಲದೆ ವಿದೇಶಾಂಗ ಸಚಿವರಿಗೆ ಸೂಕ್ತ ಭದ್ರತೆ ಒದಗಿಸುವಲ್ಲಿ ಬ್ರಿಟಿಷ್ ಸರ್ಕಾರ ಸೋತಿದೆ ಅಂತ ಭಾರತೀಯರು ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. ಇದೇ ವೇಳೆ ಖಲಿಸ್ತಾನಿಗಳು ಭಾರತದ ತ್ರಿವರ್ಣ ಧ್ವಜಕ್ಕೆ ಅಪಮಾನ ಮಾಡಿ ಅದನ್ನ ಹರಿದು ಹಾಕಿದ್ದಾರೆ. ಅಂದಹಾಗೆ ಸ್ನೇಹಿತರೆ, ಕೆನಡಾ ಬಿಟ್ರೆ ಈ ಖಲಿಸ್ತಾನಿಗಳಿಗೆ ಹೆಚ್ಚು ಆಶ್ರಯ ಕೊಟ್ಟಿರೋದೇ ಈ ಬ್ರಿಟನ್. ಅವ್ರನ್ನ ಸಾಕೊಂಡಿದೆ. ಅವರ ಆಟ ಕೆನಡಾ ಬಿಟ್ರೆ ಇಲ್ಲೇ ಜಾಸ್ತಿ ನಡೆಯೋದು. 2021ರ UK ಜನಸಂಖ್ಯೆ ಪ್ರಕಾರ 5,35,000 ಸಿಖ್ಖರು ಅಲ್ಲಿದ್ದಾರೆ. ಅಂದ್ರೆ UKಯ ಒಟ್ಟು ಪಾಪ್ಯುಲೇಷನ್ ಅಲ್ಲಿ 0.8% ಸಿಖ್ಖರ ಪಾಪ್ಯುಲೇಷನ್ ಇದೆ. ಹಾಗಂತ ಆ ಎಲ್ಲ ಸಿಖ್ಖರು ಖಲಿಸ್ತಾನಿಗಳನ್ನ ಸಪೋರ್ಟ್ ಮಾಡ್ತಾರೆ ಅಂತಲ್ಲ. ಆದ್ರೆ ಈ ಖಲಿಸ್ತಾನಿ ಗ್ಯಾಂಗ್ ಒಬ್ಬೊಬ್ಬೇ ಸಿಖ್ ಯುವಕರನ್ನ ಬ್ರೈನ್ ವಾಶ್ ಮಾಡಿ ಅವ್ರ ಕಡೆಗೆ ಸೇರಿಸ್ಕೊಳ್ಳೋಕೆ ನಿರಂತರ ಪ್ರಯತ್ನ ನಡೆಸ್ತಾ ಇದ್ದಾರೆ. ಇದಕ್ಕೆ Pakistan ಕೂಡ ಕುಮ್ಮಕ್ಕು ಕೊಡುತ್ತೆ. ಕಳೆದ ಜನವರಿ 26ನೇ ತಾರೀಕು ಲಂಡನ್ನಲ್ಲಿರೋ ಇಂಡಿಯನ್ ಹೈ ಕಮಿಷನರ್ ಕಚೇರಿ ಮುಂದೆ ಭಾರತೀಯರು ಗಣರಾಜ್ಯ ದಿನ ಆಚರಿಸುವ ವೇಳೆ ಇವರು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಭಾರತೀಯ ಕಚೇರಿ ಮುಂದೆ ಭಾರತ ವಿರೋಧಿ ಘೋಷಣೆಗಳನ್ನ ಕೂಗಿದ್ರು. ಈಗ ಬ್ರಿಟನ್ನಲ್ಲಿರೋ ಲೇಬರ್ ಪಾರ್ಟಿಗೆ ಈ ಖಲಿಸ್ತಾನಿಗಳನ್ನ ಕಂಡ್ರೆ ತುಂಬಾ ಪ್ರೀತಿ ಇದೆ. ಅವ್ರು ಮಾಡೋ ಸಭೆಯಲ್ಲೂ ಕೂಡ ಈ ಪಕ್ಷದ ಸಂಸದರು ಭಾಗಿಯಾಗ್ತಾರೆ. ಸೊ ಈಗ ಅದರ ಮುಂದುವರಿದ ಭಾಗವಾಗಿ ಭಾರತ ಸರ್ಕಾರದ ಉನ್ನತ ವ್ಯಕ್ತಿಯೊಬ್ಬರು ಅಲ್ಲಿಗೆ ಭೇಟಿ ಕೊಟ್ಟಿರೋ ಸಂದರ್ಭದಲ್ಲಿ ಈ ರೀತಿ ಸೀನ್ ಕ್ರಿಯೇಟ್ ಮಾಡಿದ್ದಾರೆ. ಇನ್ನು ಈ ಘಟನೆಗೆ ಭಾರತ ಸರ್ಕಾರ ತೀವ್ರ ಖಂಡನೆ ವ್ಯಕ್ತಪಡಿಸಿದೆ. Jaishankar ಅವರು ಹೋಗಿರೋ ಟೈಮ್ನಲ್ಲಿ ಈ ರೀತಿ ಭದ್ರತಾ ಲೋಪವನ್ನ ಮಾಡಿರೋದು ನಮ್ಮ ಗಮನಕ್ಕೆ ಬಂದಿದೆ. ಆ ಫುಟೇಜಸ್ ಅನ್ನ ನೋಡ್ತಾ ಇದೀವಿ, ಇದನ್ನ ಖಂಡಿಸ್ತೀವಿ. ವೈಯಕ್ತಿಕ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಈ ರೀತಿ ದುರುಪಯೋಗ ಆಗಬಾರದು ಅಂತ ಭಾರತದ ವಿದೇಶಾಂಗ ಇಲಾಖೆ ಬ್ರಿಟನ್ಗೆ ಚಾಟಿ ಬೀಸಿದೆ. ಇದಕ್ಕೂ ಮುಂಚೆ Jaishankar ಚೌನಿಂಗ್ ಹೌಸ್ನಲ್ಲಿ ಬ್ರಿಟನ್ ವಿದೇಶಾಂಗ ಕಾರ್ಯದರ್ಶಿ ಡೇವಿಡ್ ಲ್ಯಾಮಿ ಅವರೊಂದಿಗೆ ದ್ವಿಪಕ್ಷೀಯ ಸಭೆ ನಡೆಸಿದರು.
ವ್ಯಾಪಾರ, ಶಿಕ್ಷಣ, ಟೆಕ್ನಾಲಜಿ, ರಾಜಕೀಯ ಸೇರಿದ ಹಾಗೆ ಹಲವು ಕ್ಷೇತ್ರಗಳಲ್ಲಿ ಭಾರತ ಬ್ರಿಟನ್ ನಡುವಿನ ಸಂಬಂಧವನ್ನ ವೃದ್ಧಿಸುವ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಇನ್ನು ಈ ಭೇಟಿ ವೇಳೆ Jaishankar ಪಾಕ್ಗೆ ದೊಡ್ಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಮೀಡಿಯಾದವರು ಅಮೆರಿಕ ಅಧ್ಯಕ್ಷ Donald Trump ರ ಮಧ್ಯಸ್ಥಿಕೆಯಲ್ಲಿ ಪಾಕ್ನೊಂದಿಗೆ ಕಾಶ್ಮೀರ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳೋಕೆ ಪಿಎಂ ಮೋದಿ ಮುಂದಾಗ್ತಾರಾ ಅನ್ನೋ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಉತ್ತರ ಕೊಟ್ಟ Jaishankar, ಈ ವಿಚಾರದಲ್ಲಿ ಭಾರತ ಪಾಕ್ ಬಿಟ್ಟು ಇನ್ಯಾವುದೇ ದೇಶ ಹಸ್ತಕ್ಷೇಪ ಮಾಡುವ ಅವಶ್ಯಕತೆ ಇಲ್ಲ ಅಂತ ಕಡ್ಡಿ ತುಂಡು ಮಾಡಿದಂತೆ ಹೇಳಿದ್ದಾರೆ. ಅಲ್ಲದೆ ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದು ಮಾಡಿದೀವಿ, ಹಲವು ಆರ್ಥಿಕ ಯೋಜನೆಗಳನ್ನ ಸ್ಥಾಪಿಸಿದೀವಿ, ಇದು ಹೀಗೆ ಮುಂದುವರಿಯುತ್ತೆ. ಇಲ್ಲಿ ಕಾಶ್ಮೀರ ಸಮಸ್ಯೆ ಸಾಲ್ವ್ ಆಗೋದು ಅಂದ್ರೆ ಪಾಕ್ ನಮ್ಮಿಂದ ಕದ್ದುಕೊಂಡಿರೋ, ಆಕ್ರಮಣ ಮಾಡಿ ಹಿಡ್ಕೊಂಡಿರೋ POKಯನ್ನ ಮತ್ತೆ ಭಾರತಕ್ಕೆ ಕೊಡೋದು ಅಥವಾ ಭಾರತ ಅದನ್ನ ಪಡ್ಕೊಳ್ಳೋದು. ಕಾಶ್ಮೀರ ಸಮಸ್ಯೆ ಬಗೆಹರಿಯೋದು ಅಂದ್ರೆ ಅಷ್ಟು ಮಾತ್ರ, ಭಾರತ ತನ್ನ ತೆಕ್ಕೆಗೆ ತಗೊಂಡಾಗ ಮಾತ್ರ ಅಂತ Jaishankar clear cut message pass ಮಾಡಿದ್ದಾರೆ. ಇನ್ನೊಂದ್ ಕಡೆ ಅಮೆರಿಕ ಅಧ್ಯಕ್ಷ Donald Trump ಹಮಸ್ಗಳಿಗೆ ಕೊನೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈಗಲೂ ಕಾಲ ಮೀರಿಲ್ಲ, ಹಿಂದು ಮುಂದೆ ನೋಡದೆ Gaza ಬಿಟ್ಟು ಓಡ್ ಹೋಗಿ, ಒತ್ತೆಯಾಳುಗಳನ್ನ ರಿಲೀಸ್ ಮಾಡಿ, ಅಂದ್ರೆ ಇಸ್ರೇಲಿ ಒತ್ತೆಯಾಳುಗಳನ್ನ ರಿಲೀಸ್ ಮಾಡಿ, ಇಲ್ಲ ಅಂದ್ರೆ Gaza ಸತ್ ಹೋಯ್ತು ಅಂತ ಅನ್ಕೊಳ್ಳಿ ಅಂತ ಆರ್ಭಟಿಸಿದ್ದಾರೆ. ನಿಮ್ಮ ಬಳಿ ಇರೋ ಎಲ್ಲ ಒತ್ತೆಯಾಳುಗಳನ್ನ ಈ ಕ್ಷಣವೇ ಬಿಡುಗಡೆ ಮಾಡಿ, ಇಲ್ಲ ಅಂದ್ರೆ ಆಮೇಲೆ ಸಮಸ್ಯೆ ಆಗುತ್ತೆ. ಒತ್ತೆಯಾಳುಗಳ ಬಿಡುಗಡೆ ಮಾತ್ರ ಅಲ್ಲ, ಜೊತೆಗೆ ಒಂದಷ್ಟು ಒತ್ತೆಯಾಳುಗಳನ್ನ ನೀವು ಆಲ್ರೆಡಿ ಮುಗಿಸಿದಿರಲ್ಲ, ಅವರ ದೇಹಗಳನ್ನ ಕೂಡ ವಾಪಸ್ ಕೊಡಬೇಕು. ಇಲ್ಲ ಅಂದ್ರೆ ನಿಮ್ಮ ಕಥೆ ಮುಗೀತು ಅಂತ ಅನ್ಕೊಳ್ಳಿ. ಇದು ಹಮಸ್ಗಳಿಗೆ ನಾನು ಕೊಡ್ತಿರೋ ಕೊನೆ ವಾರ್ನಿಂಗ್. ಆದ್ರೆ ಈಗ್ಲೂ ಕೂಡ ಅವಕಾಶ ಇದೆ ಈ ಕ್ಷಣದವರೆಗೂ. ನೀವು Gaza ಬಿಟ್ಟು ಹೋಗಿ, Gaza ಜನರಿಗೆ ಸುಂದರ ಭವಿಷ್ಯ ಕಾಯ್ತಾ ಇದೆ. ಆದ್ರೆ ನೀವು ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಿಲ್ಲ ಅಂದ್ರೆ Gaza ಮಾತ್ರ ಇರೋದಿಲ್ಲ. ನಿಮ್ಮ ಕತೆ ಮುಗಿಸೋಕೆ Israel ಗೆ ಏನೆಲ್ಲ ಬೇಕೋ ಎಲ್ಲವನ್ನ ಕಳಿಸ್ತೀವಿ ನಾವು ಅಂತ Donald Trump ಬಿಗ್ ವಾರ್ನಿಂಗ್ ಕೊಟ್ಟಿದ್ದಾರೆ ಹಮಸ್ಗಳಿಗೆ. ಇನ್ನೊಂದ್ ಕಡೆ ಅಮೆರಿಕ ಹಮಸ್ ಸಂಘಟನೆಯ ನಾಯಕರೊಂದಿಗೆ ನೇರ ಮಾತುಕತೆ ಕೂಡ ನಡೆಸಿದೆ. ಒತ್ತೆಯಾಳುಗಳ ರಿಲೀಸ್ ಕುರಿತಂತೆ ಅಮೆರಿಕದ ಅಧ್ಯಕ್ಷೀಯ ರಾಯಭಾರಿ ಆಡಮ್ ಬೋಲರ್ ಮತ್ತು ಹಮಸ್ಗಳ ನಡುವೆ ಡಿಸ್ಕಷನ್ ಆಗಿದೆ. ಅಂದಹಾಗೆ 1997ರಲ್ಲಿ ಅಮೆರಿಕ ಈ ಹಮಸ್ ಸಂಘಟನೆಯನ್ನ ಉಗ್ರ ಸಂಘಟನೆಯಂತ ಘೋಷಿಸಿತ್ತು. ಅವತ್ತಿನಿಂದ ಅಮೆರಿಕ ಈ ಹಮಸ್ ಜೊತೆ ಯಾವತ್ತೂ ನೇರವಾಗಿ ಮಾತುಕತೆ ನಡೆಸಿರಲಿಲ್ಲ, ಉಗ್ರರೊಂದಿಗೆ ಮಾತುಕತೆ ನಡೆಸಿದಂಗೆ ಆಗತ್ತೆ ಅಂತ. ಆದರೆ ಇದೇ ಮೊದಲ ಬಾರಿಗೆ ಉಗ್ರ ಸಂಘಟನೆಯೊಂದಿಗೆ ಅಮೆರಿಕ ಮಾತುಕತೆಗೆ ರೆಡಿಯಾಗಿ ಮಾತುಕತೆ ನಡೆಸಿದೆ. ಅತ Israel ಪ್ರಧಾನಿ Benjamin Netanyahu ಹಮಸ್ ಜೊತೆಗಿನ ಯುದ್ಧದಲ್ಲಿ ವಿಜಯ ಸಾಧಿಸೋಕೆ Israel ಕಮಿಟ್ ಆಗಿದೆ, ನಾವು ಬಿಡೋದಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇತ್ತ ಅಕ್ರಮ ವಲಸಿಗರನ್ನ ಹಿಡಿದು ವಾಪಸ್ ಅವರವರ ರಾಷ್ಟ್ರಗಳಿಗೆ ಅಟ್ಟುತ್ತಾ ಇರೋ ಟ್ರಂಪ್ ಸೇನಾ ವಿಮಾನ ಬಳಸ್ತಾ ಇದ್ರು. ಅದು ತುಂಬಾ ದುಬಾರಿಯಾಗಿತ್ತು. ಹೀಗಾಗಿ ಸೇನಾ ವಿಮಾನ ಬದಲಿಗೆ ನಾಗರಿಕ ವಿಮಾನ ಬಳಸೋಕೆ ನಿರ್ಧಾರ ಮಾಡಿದ್ದೀವಿ ಅಂತ ಅಮೆರಿಕದ ರಕ್ಷಣಾ ಇಲಾಖೆ ಹೇಳಿದೆ. ಅಂದಹಾಗೆ ಅಕ್ರಮ ವಲಸಿಗರನ್ನ ನಾಗರಿಕ ವಿಮಾನದಲ್ಲಿ ಗಡಿಪಾರು ಮಾಡಿದ್ರೆ ಪ್ರತಿ ಗಂಟೆಗೆ 8,500ರಿಂದ $17,000 ಖರ್ಚಾಗತ್ತೆ. ಅದೇ C-17 ಸೇನಾ ವಿಮಾನದಲ್ಲಾದರೆ ಪ್ರತಿ ಗಂಟೆಗೆ ಬರೋಬ್ಬರಿ $28,500 ಖರ್ಚಾಗತ್ತೆ. ಹೀಗಂತ ಅಮೆರಿಕದ ಟ್ರಾನ್ಸ್ಪೋರ್ಟೇಷನ್ ಕಮಾಂಡ್ ತಿಳಿಸಿದೆ. ಇನ್ನು Russia Myanmar ನಲ್ಲಿ ಸಣ್ಣ ಪ್ರಮಾಣದ ನ್ಯೂಕ್ಲಿಯರ್ ಪ್ಲಾಂಟ್ ನಿರ್ಮಾಣ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದೆ.
ಸದ್ಯ Russia ಪ್ರವಾಸದಲ್ಲಿರೋ Myanmar ಹುಂತಾ ಅಥವಾ ಸೇನಾ ಸರ್ಕಾರದ ಮುಖ್ಯಸ್ಥ ಮಿನ್ ಆಂಗ್ ಹ್ಯಾಂಗ್ Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಜೊತೆಗೆ ಮಾತುಕತೆ ನಡೆಸಿ ಒಪ್ಪಂದಕ್ಕೆ ಸೈನ್ ಹಾಕಿದ್ದಾರೆ. ಈ ಒಪ್ಪಂದದ ಪ್ರಕಾರ ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಗಳು Myanmar ಗೆ ವಿದ್ಯುತ್ತನ್ನು ಪೂರೈಸಲಿವೆ. ಆದರೆ ಇದಕ್ಕೆ ಜಾಗತಿಕವಾಗಿ ಆಕ್ಷೇಪ ಕೇಳಿಬಂದಿದೆ. ನ್ಯೂಕ್ಲಿಯರ್ ಪ್ಲಾಂಟ್ಗಳಿಗೆ ಸೂಕ್ತ ಭದ್ರತೆ ಇರಬೇಕಾಗತ್ತೆ. Myanmar ಅಸ್ಥಿರ ರಾಷ್ಟ್ರ, ಬಂಡುಕೋರಿರೋ ದೇಶ. ಸೊ ಅಲ್ಲಿ ಇದನ್ನು ಸ್ಥಾಪಿಸಿದ್ರೆ ಫ್ಯೂಚರ್ನಲ್ಲಿ ದೊಡ್ಡ ಸಮಸ್ಯೆ ಆಗ್ಬೋದು ಅನ್ನೋ ಆತಂಕವನ್ನ ಜಾಗತಿಕ ಸಮುದಾಯ ಹೊರಹಾಕಿದೆ. ಮತ್ತೊಂದು ಕಡೆ Donald Trump Afghanistan ಮತ್ತು Pakistan ನಾಗರಿಕರ ಮೇಲೆ ಪ್ರಯಾಣ ನಿರ್ಬಂಧ ಹೇರೋಕೆ ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಮುಂದಿನ ವಾರವೇ ಅಮೆರಿಕ ಈ ನಿರ್ಬಂಧ ಹೇರಬಹುದು ಅಂತ ರಿಪೋರ್ಟ್ಸ್ ಬರ್ತಾ ಇವೆ. ಅಲ್ಲದೆ ಪಾಕ್ ಮತ್ತು ಅಫ್ಘಾನ್ ಜೊತೆ ಈ ಲಿಸ್ಟ್ನಲ್ಲಿ ಇನ್ನೂ ಇತರ 7 ರಾಷ್ಟ್ರಗಳಿವೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಟ್ರಂಪ್ ತಮ್ಮ ಮೊದಲನೇ ಅವಧಿಯಲ್ಲೂ ಕೂಡ ಅಂದರೆ 2017ರಲ್ಲಿ ಇದೇ ರೀತಿ ಸುಮಾರು 7 ಮುಸ್ಲಿಂ ಮೆಜಾರಿಟಿ ರಾಷ್ಟ್ರಗಳ ಮೇಲೆ Travel Ban ಹೇರಿದ್ರು. ನಮ್ಮ ದೇಶದ ಸೆಕ್ಯೂರಿಟಿಗೆ ಸಮಸ್ಯೆ ಆಗ್ತಾ ಇದೆ, ಇಲ್ಲಿ ಬಂದು ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಅವರು ಪಾಲ್ಗೊಳ್ತಿದ್ದಾರೆ ಅಂತ ಟ್ರಂಪ್ ಕಾರಣ ಕೊಟ್ಟು ಈ ರೀತಿ ಮಾಡಿದ್ರು. ಈಗ ತಮ್ಮ ಎರಡನೇ ಅವಧಿಯಲ್ಲೂ ಟ್ರಂಪ್ Travel Ban ಪ್ಲಾನ್ ಅನ್ನ ತರೋಕೆ ರೆಡಿ ಆಗ್ತಾ ಇದ್ದಾರೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಅತ Afghanistan ದಲ್ಲಿ 2021ರಲ್ಲಿ ಕಾಬೂಲ್ ಸ್ಫೋಟ ಆಗಿತ್ತು. ಅದರಲ್ಲಿ 13 ಅಮೆರಿಕನ್ ಸೈನಿಕರು ಪ್ರಾಣ ಕಳ್ಕೊಂಡಿದ್ರು. ಈಗ ಆ ದಾಳಿ ಮಾಡಿದ ಉಗ್ರರನ್ನ ಹಿಡಿಯೋಕೆ ಪಾಕ್ ನಮಗೆ ಹೆಲ್ಪ್ ಮಾಡಿದೆ, ಥ್ಯಾಂಕ್ಯೂ ಪಾಕಿಸ್ತಾನ ಅಂತ ಟ್ರಂಪ್ Pakistan ಕ್ಕೆ thanks ಕೂಡ ಹೇಳಿದ್ದಾರೆ ಸೇಮ್ ಟೈಮ್. ಮತ್ತೊಂದು ಕಡೆ Myanmar ಒಳಗೆ ಸಂಘರ್ಷ ಹಾಗೆ ಮುಂದುವರೆದಿದೆ. ಅಲ್ಲಿನ ಸೇನಾ ಹುಂತಾ ಸರ್ಕಾರ ರೆಬೆಲ್ ಗುಂಪುಗಳನ್ನ ಗುರಿಯಾಗಿಸಿ ಅಲ್ಲಿನ ಲಾಟ್ ಪಾಂಟೋ ಪ್ರದೇಶದ ಮೇಲೆ ಏರ್ ಸ್ಟ್ರೈಕ್ ನಡೆಸಿದೆ. ಪರಿಣಾಮ ಕನಿಷ್ಠ 12 ಮಂದಿ ಮೃತಪಟ್ಟಿದ್ದಾರೆ, 12ಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ. ಇನ್ನು ಯುಕ್ರೇನ್ಗೆ ಅಮೆರಿಕ ಮತ್ತೊಂದು ಆಘಾತ ಕೊಟ್ಟಿದೆ. Russia ವಿರುದ್ಧ ಯುಕ್ರೇನ್ಗೆ ಕೊಡ್ತಾ ಇದ್ದ ಗುಪ್ತಚರ ಮಾಹಿತಿಯನ್ನು ಸ್ಟಾಪ್ ಮಾಡಿದೆ. ಈ ಬಗ್ಗೆ CIA director John Ratcliffe ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಮೆರಿಕದ ಈ ನಿರ್ಧಾರದಿಂದ Russia ಸೇನೆಯ ಮೂವ್ಮೆಂಟ್, ಅವರ ಸ್ಟ್ರಾಟಜೀಸ್, ಸ್ಯಾಟಲೈಟ್ನಿಂದ ಸಿಗೋ ಡೇಟಾ ಎಲ್ಲವೂ ಬಂದಾಗತ್ತೆ, ಯುಕ್ರೇನಿಗೆ ಸಿಗಲ್ಲ. ಯುಕ್ರೇನ್ನ ಯುದ್ಧ ತಂತ್ರಕ್ಕೆ ದೊಡ್ಡ ಹೊಡೆತ ಇದು. ಇತ್ತೀಚೆಗೆ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಮತ್ತು ಅಮೆರಿಕ ಅಧ್ಯಕ್ಷ ಟ್ರಂಪ್ ನಡುವೆ ಕಿತ್ತಾಟ ಆಗಿತ್ತು ವೈಟ್ ಹೌಸ್ನಲ್ಲಿ. ಆ ಬಳಿಕ ಅಮೆರಿಕ ಯುಕ್ರೇನ್ಗೆ ಮಿಲಿಟರಿ ನೆರವನ್ನ ಬಂದ್ ಮಾಡಿತ್ತು. ಈ ಬೆನ್ನಲ್ಲೇ ಈ ಬೆಳವಣಿಗೆ ಕೂಡ ಆಗಿದೆ. ಇನ್ನು ಬಾಂಗ್ಲಾದೇಶದಲ್ಲಿ ಹಸೀನಾ ಸರ್ಕಾರದ ಪತನದ ನಂತರ ಮೂಲಭೂತವಾದ ಹೆಚ್ಚಾಗ್ತಾನೆ ಇದೆ. ಈಗ ಹಿಜ್ಬುತ್ ತಹ್ರೀರ್ ಮತ್ತು ಜಮಾತೆ ಇಸ್ಲಾಮಿ ಸಂಘಟನೆಗಳು ಬಾಂಗ್ಲಾದ ಸೂಫಿ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿವೆ. 100ಕ್ಕೂ ಅಧಿಕ ಸೂಫಿ ಧಾರ್ಮಿಕ ಕೇಂದ್ರಗಳನ್ನ ನಾಶ ಮಾಡಿದ್ದಾರೆ ಅಂತ ಅಂತಾರಾಷ್ಟ್ರೀಯ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಅಲ್ಲದೆ ಈ ನಡೆಗೆ ಜಾಗತಿಕ ಸೂಫಿ ಸಂಘಟನೆಗಳಿಂದ ಖಂಡನೆ ವ್ಯಕ್ತವಾಗಿದೆ. ಇದು ತುಂಬಾ ಆತಂಕಕಾರಿ ಬೆಳವಣಿಗೆ ಅಂತ ಸೂಫಿ ನಾಯಕ ಶಂಸುಜ್ಜಮಾನ್ ಚೌಧರಿ ಸಾಹಿಬ್ ಹೇಳಿದ್ದಾರೆ. ಇನ್ನೊಂದು ಕಡೆ ಬಾಂಗ್ಲಾದ ಯೂನಸ್ ಸರ್ಕಾರ Pakistan ದೊಂದಿಗೆ ಸಂಬಂಧವನ್ನ ಗಟ್ಟಿ ಮಾಡಿಕೊಳ್ತಿದ್ದಾರೆ. ಇದರ ಭಾಗವಾಗಿ Pakistan ದ ಹೆಚ್ಚುವರಿ ವಿದೇಶಾಂಗ ಕಾರ್ಯದರ್ಶಿ ಇಮ್ರಾನ್ ಅಹಮದ್ ಸಿದ್ದಿಕಿ ಬಾಂಗ್ಲಾದ ಹಿರಿಯ ಅಧಿಕಾರಿಗಳೊಂದಿಗೆ ಸರಣಿ ಮಾತುಕತೆ ನಡೆಸಿದ್ದಾರೆ. ವಿದೇಶಿ ಸಂಬಂಧ, ವ್ಯಾಪಾರ, ಸಂಸ್ಕೃತಿ, ವೀಸಾ ಸೇರಿ ಹಲವು ಕ್ಷೇತ್ರಗಳ ಕುರಿತು ಚರ್ಚಿಸಲಾಗಿದೆ. ಅದರಲ್ಲಿ ಸ್ವಲ್ಪ ಹಿಸ್ಟ್ರಿನೂ ಕೂಡ ಸೇರಿಸಿದ್ರೆ ಚೆನ್ನಾಗಿರ್ತಿತ್ತು. ಮತ್ತೊಂದು ಕಡೆ ಜಗತ್ತಲ್ಲಿ ಅಮೆರಿಕಗಿಂತ ಸ್ಟ್ರಾಂಗ್ ಆಗೋ ಕನಸನ್ನ ಕಾಣ್ತಿರೋ ಚೈನಾ ಈಗ ರಕ್ಷಣಾ ಕ್ಷೇತ್ರದಲ್ಲಿ ದೊಡ್ಡ ಹೆಜ್ಜೆ ಇಟ್ಟಿದೆ. ತನ್ನ ವಾರ್ಷಿಕ ಸೇನಾ ಬಜೆಟ್ ಅನ್ನ 7.2%ಗೆ ಏರಿಕೆ ಮಾಡಿರುವುದಾಗಿ ಅನೌನ್ಸ್ ಮಾಡಿದೆ. ಈ ಮೂಲಕ ವಾರ್ಷಿಕವಾಗಿ ಚೀನಾ ಸುಮಾರು $245 ಬಿಲಿಯನ್ ಅಂದ್ರೆ 21,31,500 ಕೋಟಿ ರೂಪಾಯಿ ಹಣವನ್ನ ಸೇನೆಗಾಗಿ ಖರ್ಚು ಮಾಡುತ್ತೆ. ಇದು ಭಾರತಕ್ಕೆ ಕಂಪೇರ್ ಮಾಡಿದ್ರೆ ಬರೋಬ್ಬರಿ 3 ಪಟ್ಟು ಜಾಸ್ತಿ. ಅತ್ತ ಜಗತ್ತಿನ ಮಿಲಿಟರಿ ಸೂಪರ್ ಪವರ್ ಅಮೆರಿಕ ತನ್ನ ಸೇನೆಗೆ ವರ್ಷಕ್ಕೆ $900 ಬಿಲಿಯನ್ಗೂ ಅಧಿಕ ಹಣವನ್ನ ಖರ್ಚು ಮಾಡುತ್ತೆ. ಏನೋ Pakistan ಮತ್ತು ತಾಲಿಬಾನ್ ನಡುವಿನ ಜಗಳ ಸದ್ಯಕ್ಕೆ ನಿಲ್ತಾ ಇಲ್ಲ. ಗಡಿಯಲ್ಲಿ ಮತ್ತೆ ಸಂಘರ್ಷ ಶುರುವಾಗಿದೆ. ಈಗ Pakistan ದ ತೋರ್ಖಾಮ್ ಗಡಿ ಪ್ರದೇಶವನ್ನ ವಶಪಡಿಸ್ಕೊಳ್ತೀವಿ ನಾವು ಅಂತ ತಾಲಿಬಾನ್ ಗುಟುರು ಹಾಕಿದೆ. ಅಲ್ಲದೆ Afghanistan ತೋರ್ಖಾಮ್ ಬಾರ್ಡರ್ ಬಳಿ ಬಂಕರ್ಗಳನ್ನ ಮತ್ತು ಬಾರ್ಡರ್ ಪೋಸ್ಟ್ಗಳನ್ನ ನಿರ್ಮಾಣ ಮಾಡಿದೆ. ಇದರಿಂದಾಗಿ ಉಭಯ ದೇಶಗಳ ಮಧ್ಯೆ ಉದ್ವಿಗ್ನತೆ ಹೆಚ್ಚಾಗಿದೆ. ಈಗ ಆಲ್ರೆಡಿ ಉಭಯ ಪಡೆಗಳ ನಡುವೆ ಗಲಾಟೆಯಾಗಿ ಅಫ್ಘನ್ ಸೈನಿಕ ಸಾವನ್ನಪ್ಪಿದ್ದಾನೆ. ಸದ್ಯ ತೋರ್ಖಾಮ್ ಗಡಿ ಪ್ರದೇಶದಲ್ಲಿ ವ್ಯಾಪಾರವನ್ನ ಸ್ಥಗಿತಗೊಳಿಸಲಾಗಿದೆ. Afghanistan ಕ್ಕೆ ಸಂಪರ್ಕ ಕಲ್ಪಿಸ್ತಾ ಇದ್ದ ತೋರ್ಖಾಮ್ ಬಾರ್ಡರ್ ಕ್ರಾಸಿಂಗ್ ಅನ್ನ Pakistan ಕ್ಲೋಸ್ ಮಾಡಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.